Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ, ಇವತ್ತು ಬುಧವಾರ, ಬುಧವಾರದ ಲಾಗನ ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ನಿನ್ನಂತರೂ ವಿಡಿಯೋನ ಮಾಡ್ಕೊಲಿಲ್ಲ, ನಮ್ಮ ನವ್ಯ ಹುಷಾರಿಲ್ಲ. ಮತ್ತು ಮೊನ್ನೆ ರಾತ್ರಿ, ಅಚ್ಚೆ ಮೊನ್ನೆ ರಾತ್ರಿ, ಸೋಮವಾರ ಮಂಗಳವಾರ ನಿದ್ದಿನೇ ಇಲ್ಲ, ರಾತ್ರಿ ಎಲ್ಲ ನಿದ್ದಿಲ್ಲ. ಒಂದು ಎರಡೂವರೆ ಮೂರು ಗಂಟೆಗೆ ಎದ್ಲು ಅಂದ್ರೆ ಬೆಳಿಗ್ಗೆ ಒಂದು ಐದು ಗಂಟೆಗೆ ಹಿಂಗೆ ಮಕ್ಕೊಂತಾಳ. ನಮಗೆ ನಿದ್ದಿಲ್ಲ ಆಕೆ ಸಲುವಾಗಿ. ಹಾಗಾಗಿ ನಿನ್ನೆ ವಿಡಿಯೋ ಮಾಡಲಿಲ್ಲ. ಇವತ್ತನ್ನು ಇಡೀ ದಿನ ವಿಡಿಯೋ ಮಾಡೋಕೆ ಮನಸ್ಸಿದ್ದಿದ್ದಿಲ್ಲ. ಬರೀ ಅಳೋದು, ಒಂಥರ ಕಿರ್ಚೋದು, ಒಟ್ಟು ನೆಮ್ಮದಿ ಇಲ್ದಂಗೆ ಮಾಡ್ತಾಳೆ, ಹಂಗೆ ಮಾಡ್ತಾಳೆ. ಮೆಂಟಲಿ ಹರಾಸ್ಮೆಂಟ್ ಅಂತ ನೋಡ್ರಿ, ಹಂಗೆ ಆಗ್ಬಿಟ್ಟಿತ್ತು ನನಗಂತೂ. ಇವಾಗ ಒಂಚೂರು ಜ್ವರ ನೆಗಡಿ ಕಡಿಮೆ ಆಗೈತಿ, ಟ್ಯಾಬ್ಲೆಟ್ ಹಾಕಿದ್ದೆ. ಇವತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಣ್ರಿ ಅಂತ ಅಂದೆ ನಮ್ಮ ಮನೆಯವ್ರಿಗೆ. ಯಾವ್ದೋ ಹುಳ ಹಾರಾಡಕತ್ತೈತಿ, ಕರ್ಕೊಂಡು ಹೋಗೋಣ ಅಂದೆ. ರಜೆ ಇಲ್ಲ, ನಾಳೆ ಹೋಗೋಣ ಅಂತಂದು ಹೇಳ್ಯಾರ. ಆರಾಮಾದ್ರೆ ಹೋಗೋದಿಲ್ಲ, ಆರಾಮಾಗಲಿಲ್ಲ ಅಂದ್ರೆ ನಾಳೆ ಕರ್ಕೊಂಡು ಹೋಗ್ಬೇಕು ಒಟ್ಟು ಇದಕ್ಕೆ ಹಾಸ್ಪಿಟ್ಲಿಗೆ. ಬರ್ರಿ, ಇವ ನಿನ್ನೆಯಿಂದ ಇವತ್ತು ಇಲ್ಲಿವರೆಗೂ ವಿಡಿಯೋ ಮಾಡಿದ್ದಿಲ್ಲ, ಈಗ ವಿಡಿಯೋ ಮಾಡ್ಕೊ ಸ್ಟಾರ್ಟ್ ಮಾಡ್ಕೊಂಡೀನಿ. ನಿನ್ನೆ ಮೊನ್ನೆ ಹಾಲು ಹಾಕಿ ಬಂದ್ವಿ ಸೋಮವಾರ ದಿವಸ ಹೊರಗಡೆ ಹೋಗಿ. ಮಂಗಳವಾರ ದಿವಸ ಒಳಗೆ ಹಾಲು ಹಾಕೋದಿತ್ತು. ನಮ್ಮ ನವ್ಯ ಅಂತೂ ಅವತ್ತು ಹಾಲು ಹಾಕಿ ಬಂದ್ವಿ, ಆರಾಮ ಇದ್ಲು. ಅವತ್ತು ರಾತ್ರಿನ ಆಕೆಗೆ ಜೋರಾಗ್ಬಿಡ್ತು, ನೆಗಡಿ, ಜ್ವರ, ಕೆಮ್ಮು ಮೂರು. ಹಾಗಾಗಿ ರಾತ್ರಿ ಎಲ್ಲ ನಿದ್ದಿದ್ದಿದ್ದಿಲ್ಲ. ನಿನ್ನೆ ಮಂಗಳವಾರ ಒಳಗಡೆ ಹಾಲು ಹಾಕಲಿಲ್ಲ ನಾವು, ಯಾಕಂದ್ರೆ ಅಲ್ಲೇ ಹಾಕಿ ಬಂದಿದ್ವಲ್ಲ, ಎಲ್ಲ ನಿಂದಪ್ಪ ನಾಗಪ್ಪ ಅಂತಂದು ಕೈ ಮುಗಿದ್ಬಿಟ್ಟು ಇನ್ನೇನು ಮಾಡಲಿ ಹೇಳ್ರಿ. ನಿನ್ನೆ ಫುಲ್ ಸುಸ್ತು, ಆಕಿಗೆ ಜ್ವರ ನೆಗಡಿ, ನಮಗೆ ನಿದ್ದೆ ಇಲ್ಲ. ಹಾಗಾಗಿ ನಮ್ಮ ಮನೆಯವರು ಆಫೀಸಿಗೆ ಹೋದವರು ಲೇಟಾಗಿ ಬಂದ್ಬಿಟ್ರು. ನಾನು ಬರೀ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಪೂಜೆ ಮಾಡಿದೆ ಅಷ್ಟೇ. ನಾಗಪ್ಪನ ತಂದು ನೀರು ಇದು ಹಾಲು ಹಾಕಿ ಪೂಜೆ ಮಾಡೋಕ್ಕಾಗಲಿಲ್ಲ. ವರ್ಷನೂ ಹಿಂಗೆ ಆಗುತ್ತೆ. ಹೊರಗಡೆಯಿಂದ ತಂದು ಕೊಟ್ರೆ ನಾನಾದರೂ ಮನೆ ಮಾಡಿರ್ತೀನಿ, ಬಟ್ ಹೊರಗನ ಅವ್ರು ತಂದು ಕೊಡೋಕೆ ಅವ್ರಿಗೇನು ಟೈಮ್ ಇರೋಂಗಿಲ್ಲ. ಅದಕ್ಕೆ ಈ ಸಲ ಅಂದ್ಕೊಂಡೀನಿ, ಏನಾದರೂ ಒಂದು ಸ ಬೆಳ್ಳಿದರ ಇಲ್ಲಾಂದ್ರೆ ಪಂಚಲೋಹದ್ದು ಬರ್ತಾವಲ್ರಿ ವಿಗ್ರಹ ನಾಗಪ್ಪನು ಅಂತ ತಂದು ಇಟ್ಕೊಂಡ್ಬಿಟ್ರೆ ನಾವು ಈ ರೀತಿ ಮನ್ಯಾಗನ ಮಾಡ್ಕೋಬೋದು. ಮಣ್ಣಿಂದು ಹುಡುಕೊಂಡು ಹೋಗೋಕ್ಕೂ ಆಗಲ್ಲ, ಏನಿಲ್ಲ. ಹಿಂಗಾಯ್ತು ನೋಡ್ರಿ. ನಾಗರ ಪಂಚಮಿ ಅಂತ ಸಿಂಪಲ್ಲಾಗಿ ಮಾಡಿ ಮುಗಿಸಿದ್ವಿ ಈ ವರ್ಷ. ಉಂಡಿನ ಅದೇ ತಂಬಿಟ್ಟು ಮಾಡೀನಿ, ಕಡ್ಲಿ ಉಂಡಿನ ಅಂತಾರೆ ಅದಕ್ಕೆ, ತಂಬಿಟ್ಟನ ಅಂತಾರೆ. ಅದನ್ನು ಮಾಡೀನಿ, ಇನ್ನೂ ಅದಾವ ಅವು ಖಾಲಿ ಆಗಿಲ್ಲ. ರವೆ ಇದು ರವೆ ಉಂಡೆ ಈಗ ಕಟ್ಟಂಗಿಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ರವೆ ಉಂಡೆ ಕಟ್ಕೊತೀನಿ ಈಗ ಸದ್ಯಕ್ಕೆ. ಅಂದ್ರೆ ನಿನ್ನೆ ಮೊನ್ನೆ ನಿನ್ನೆ ಇವತ್ತು ಮಾಡಬೇಕು ಅಂದ್ಕೊಂಡಿದ್ದೆ ಚಕ್ಲಿ ಮತ್ತು ಇದು ರವೆ ಎಳ್ಳು ತಂದಿನ ಅರ್ಧ ಕೆ ಜಿ ಎಳ್ಳು ಉಂಡೆ ಮಾಡಬೇಕು ಅಂದ್ಕೊಂಡೆ. ಬಟ್ ನನಗಂತೂ ಈಕೆ ಏನೂ ಮಾಡೋಕೆ ಬಿಡವಳ್ಳ ನವ್ಯ. ಸ್ವಲ್ಪ ಹೊತ್ತು ಮಕ್ಕೊಂತಾಳ, ಆಕೆ ಮಕ್ಕೊಂಡಾಗ ನಾನು ಮಕ್ಕೋಬೇಕಂತೀನಿ. ಅದು ಗೊಸ್ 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 ಉಸಿರಾಟ ಸೌಂಡಿಗೆ ನನಗೆ ನಿದ್ದಿನ ಹತ್ತಂಗಿಲ್ಲ. ಒಂಥರ ಕಿವ್ಯಾಗ ಇರಿಟೇಷನ್ ಆದಂಗೆ ಆಕೈತಿ. ಆಕಿ ಮಕ್ಕೊಂಡ್ರೆ ನಂಗೆ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟಿತ್ತು ನೋಡಿರಿ ಇವತ್ತು ನಿನ್ನೆ. ಇವತ್ತಂತೂ ವಿಪರೀತ. ಅದನ್ನು ಹಾಕ್ತೀನಿ ವಿಡಿಯೋನ, ಕೇಳ್ರಿ ಅದು ಸೌಂಡ್ ಹೆಂಗೆ ಬರ್ತೈತಿ. ಸೌಂಡಿಗೆ ನನಗೂ ನಿದ್ದಿಲ್ಲ, ಮಧ್ಯಾಹ್ನ ನಿದ್ದೆ ಬರೋಂಗಿಲ್ಲ, ಆಕಿ ಮಕ್ಕೊಂಡ್ರೆ ನಂಗೆ ನಿದ್ದೆ ಬರೋಲ್ಲ. ಹಂಗಾಗಿ ಏನಾದರೂ ವಿಡಿಯೋ ಎಡಿಟಿಂಗು ಅದು ಕೆಲಸ ಇರ್ತಾವೆ ನೋಡಿರಿ, ಅದು ಮಾಡ್ಕೊತ ಕುಂತಿರ್ತೀನಿ. ಇಷ್ಟು ಪ್ರಾಬ್ಲಮ್. ಮತ್ತು ಇನ್ನೊಂದು ಏನಂದ್ರೆ ಡೈಪರ್ ಡೈಪರ್ ಅಂತೂ ಹೊರಗಡೆ ಸಿಗ್ತಾನೆ ಇಲ್ಲ ಆಕಿಗೆ. ಸೈಜು ದೊಡ್ಡ ದೊಡ್ಡ ಸೈಜ್ ಸಿಗ್ತಾವೆ. ನಮ್ಮ ಮನೆಯವ್ರಿಗೆ ಹೋಗೋಕ್ಕೂ ಟೈಮ್ ಇಲ್ಲ, ಅವ್ರದ್ದು ನೋಡಿದ್ರೆ ಆ ಹಣೆ ಬರ. ಹೋಗಿ ಕೇಳ್ಕೊಂಬಂದ್ರೆ ಆ ಸೈಜ್ ಇಲ್ಲ ಅಂತಾರಂತ. ಅದಕ್ಕೆ ಬ್ಲಿಂಕಿಟ್ನೊಳಗನ ಆರ್ಡ್ರ್ ಮಾಡಿದ್ವಿ, ತರಿಸಿದ್ವಿ. ಎಷ್ಟು ಹತ್ತು ಪೀಸ್ ಇರ್ತಾವೆ ಫ್ರೆಂಡ್ಸ್. ಹತ್ತು ಪೀಸಿಗೆ ಮುನ್ನೂರ ಹದಿನಾರು ರೂಪಾಯಿ. ಅವು ಹತ್ತು ಪೀಸ್ ಅಂದರೆ ದಿನಕ್ಕೆ ಎರಡು ಹಿಡಿದ್ರೂ ಐದು ದಿವ್ಸಕ್ಕೆ ಖಾಲಿಯಾಗಿ ಹೋಗ್ಬಿಡ್ತಾವೆ. ಹತ್ತು ಎಳೆ ಹ ಇದು ಐದು ಎಳೆ ಹತ್ತು, ಐದು ದಿವ್ಸಕ್ಕೆ ಖಾಲಿ ಆಕ್ಕವು. ಮತ್ತೆ ಖಾಲಿ ಆದ ತಕ್ಷಣ ಮತ್ತೆ ತರಿಸ್ಕೋಬೇಕು. ಈ ವಾತಾವರಣ ಬೇರೆ ಕೋಲ್ಡು, ಹಾಕ್ದೇ ಇರೋಕ್ಕೂ ಆಗಲ್ಲ ಡೈಪರ್. ಬ್ಯಾಸ್ಗ್ಯಾಗಾದ್ರೆ ನಡಿತೈತಿ, ಡೈಪರ್ ಹಾಕ್ಲಿಲ್ಲ ಅಂದ್ರೆ ನಾನು ಆಗಾಗ ಆಗಾಗ ಚೇಂಜ್ ಮಾಡ್ತಾ ಇರ್ತೀನಿ ಪ್ಯಾಂಟು. ಬಟ್ ಈ ತಂಪನ್ಯಾಗ ನೋಡಿರಿ ಬಿಡೋಕೆ ಆಗಂಗಿಲ್ಲ, ಹಾಕಲೇಬೇಕು. ಹಾಗಾಗಿ ಅದ್ರದ್ದೊಂದು ಖರ್ಚು ಖರ್ಚಾದ್ರೆ ಆಗವಲ್ದಕ್ಕ, ಬಟ್ ನೆಮ್ಮದಿಯಾಗಿ ಇರಕ್ಕೆ ಬಿಟ್ರೆ ಸಾಕಪ್ಪ ಅನ್ನಿಸ್ತೈತಿ. ಆಕೆಗೆ ಹುಷಾರಿಲ್ದಾಗ ಹಂಗೆ ಮಾಡ್ತಾಳೆ ರೀ. ಇನ್ನು ಮಿಕ್ಕಿದ ಟೈಮ್ನಾಗ ಸ್ವಲ್ಪ ಪರವಾಗಿಲ್ಲ, ನೆಮ್ಮದಿ ಇರ್ತೈತಿ, ಆರಾಮಾಗಿರ್ತಾಳೆ. ಆಕೆ ಹುಷಾರಿಲ್ಲ ಅಂದ್ರೆ ಮನ್ಯಾಗ ಎಲ್ಲರಿಗೂ ಪ್ರಾಬ್ಲಮ್ಮು, ನಮ್ಮ ಮನೆಯವ್ರಿಗೂ ಪ್ರಾಬ್ಲಮ್ಮು, ನಮ್ಮ ನಮಿತಾಗೂ ಪ್ರಾಬ್ಲಮ್ಮು ಪಾಪ. ಆಕಿನೂ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು. ರಾತ್ರಿ ನೋಡಿರಿ ನಿನ್ನೆ ಆರಾಮಾಗಿ ಮಕ್ಕೊಂಡಾಳ. ಮೊನ್ನೆ ರಾತ್ರಿ ನಾನು ಬರೀ ನೆಗಡಿ ಅಷ್ಟೇ ಐತೆ ಅಂತ ಹೇಳ್ಬಿಟ್ಟು ನೆಗಡಿ ಟ್ಯಾಬ್ಲೆಟ್ ಹಾಕೀನಿ. ರಾತ್ರಿ ಜ್ವರ ಬಂದ್ಬಿಟ್ಟು, ಹಂಗಾಗಿ ಅವತ್ತು ರಾತ್ರಿನೂ ಜ್ವರ ಬಂತು, ಅವತ್ತು ಎಚ್ಚರ ಆಗ್ಬಿಟ್ವಿ. ಮರುದಿನವೂ ಎಚ್ಚರ ಆಗ್ಬಿಟ್ವಿ. ಎರಡು ದಿನ ನಿದ್ದೆ ಇಲ್ಲ. ಮೂರನೇ ದಿನಕ್ಕೆ ಗಪ್ ಗಡ್ದು ಮಕ್ಕೊಂಬಿಟ್ಲು. ನಾವು ಮಕ್ಕೊಂಡಿವಿ, ನಮ್ಮ ಮನೆಯವ್ರು ಮಕ್ಕೊಂಡ್ರೆ. ನಮ್ಮ ನಮಿತಾಗ ಹೆಂಗೆ ಮೂರಕ್ಕೆ ಎಬ್ಸ್ಯಾಳ ನೋಡ್ರಿ, ಹಂಗೆ ಎಚ್ಚರ ಆಗ್ಬಿಟ್ಟಿತ್ತು ಅಂತ. ಮತ್ತು ಇವತ್ತಿನ ನಿನ್ನೆ ರಾತ್ರಿ ನಂಗೆ ಮತ್ತೆ ಎಚ್ಚರ ಆಗ್ಬಿಟ್ಟಿತ್ತು, ಮಮ್ಮಿ ಉಳ್ಳಾಡಿ ಉಳ್ಳಾಡಿ ಮಕ್ಕೊಂಡಿನಿ, ನಿದ್ದಿನ ಬರ್ತಿದ್ದಿಲ್ಲ ಅಂತಂದ್ಲು. ಹಿಂಗೆ ನೋಡಿರಿ ಪ್ರಾಬ್ಲಮ್ಮು, ಏನು ಮಾಡೋಕ್ಕಾಗಲ್ಲ, ನಾವು ಇದನ್ನು ಈ ಜೀವನನ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗಲೇಬೇಕು. ನೋಡಿರಿ ಈಗ ರಾತ್ರಿ ಅಡುಗೆಗೆ ಟೈಮ್ ಆಗೈತಿ ಈಗ ಆಲ್ರೆಡಿ. ಮೊನ್ನೆ ರೊಟ್ಟಿ ತರಿಸಿದ್ನಲ್ಲ, ರೊಟ್ಟಿ ಅದಾವು. ಮತ್ತು ಟೊಮೆಟೊ ಕಾಯಿ ತಂದಿದ್ದೆ ಮೊನ್ನೆ ಇದಕ್ಕೆ ಹೋದಾಗ, ತರಕಾರಿ ತರಕ್ಕೆ ಹೋದಾಗ. ಒಂದು ಆರು ಟೊಮೆಟೊ ಕಾಯಿ ಅದಾವು. ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊಂಡೀನಿ. ಬರ್ರಿ ಈಗ ಅಡ್ಗೆ ಮಾಡ್ತೀನಿ. ಅಡ್ಗೆ ಮಾಡಿ ಏನಿಲ್ಲ, ರೈಸ್ ಮಾಡ್ತೀನಿ, ಬಿಸಿ ರೈಸು, ಈ ಚಟ್ನಿ ಮಾಡ್ತೀನಿ. ಇದು ತರಕಾರಿ ಎಲ್ಲ ಐತಿ, ಈಗ ಮಾಡೋಕೆ ಟೈಮ್ ಇಲ್ಲ. ಅದಕ್ಕೆ ಇದೊಂದು ಚಟ್ನಿ ಮಾಡಿದ್ನಂದ್ರೆ ಅನ್ನಕ್ಕೂ ಆಗುತ್ತೆ, ಮತ್ತು ಇವು ರೊಟ್ಟಿಗೇನು ಆಕೈತಿ.
ಮನೆ ತರ್ಸಿನಲ್ರಿ, ಹತ್ತು ಹತ್ತು ರೊಟ್ಟಿ ಬಂದವ ಒಂದೊಂದು ಪ್ಯಾಕ್ನಾಗ. ನಾನು ಒಂದು ರೊಟ್ಟಿ ತಿನ್ನೋರಿಗೆ ಒಂದು ತಾಸು ಮಾಡ್ತೀನಿ. ನಂದು ಹಲ್ಲು ಈಚೆ ಕಡೆ ತಿನ್ನೋಕ್ಕಾಗಲ್ಲ ನೋಡ್ರಿ, ರೂಟ್ ಕೆನಲ್ ಮಾಡ್ಸಿನಲ್ಲ, ಈ ಕಡೆ ತಿನ್ನೋಕ್ಕಾಗಲ್ಲ, ಈ ಕಡೆನೇ ತಿನ್ನಬೇಕು. ಅದು ನಿಧಾನವಾಗಿ ತಿಂತೀನಿ, ಒಂದು ರೊಟ್ಟಿ <laughs> ತಿನ್ನೋಕೆ ಟೈಮ್ ಹಿಡಿತೈತಿ. ಅದಕ್ಕೆ ರೊಟ್ಟಿಗೆ ಮತ್ತು ಅನ್ನಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡ್ತೀನಿ. ಈ ಚಟ್ನಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮ ಉತ್ತರ ಕರ್ನಾಟಕದವ್ರಂತೂ ಎಲ್ಲರೂ ಮಾಡ್ತಾರೆ ಇದನ್ನು ಟೊಮೆಟೊ ಕಾಯಿ ಚಟ್ನಿನ. ಈ ಸೈಡ್ನವ್ರಿಗೆ ಬರ ಬರೋದಿಲ್ಲ ಅಂತ ನಾ ಅಂದ್ಕೊಂಡಿನಿ. ಕೆಲವೊಬ್ರು ಕಲ್ತಿರ್ತಾರೆ ಯೂಟ್ಯೂಬಲ್ಲೇ ನೋಡಿಬಿಟ್ಟು. ಕಲ್ದು ಕಲಿದೇ ಇರೋರು, ನೋಡದೇ ಇರೋರು, ಮಾಡದೇ ಇರೋರಿಗೆ ಇದೊಂದು ವಿಡಿಯೋ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಇದೊಂದು ರೆಸಿಪಿ ಶೇರ್ ಮಾಡ್ಕೊತೀನಿ. ಬರ್ರಿ, ಇವತ್ತಿನ ವ್ಲಾಗು, ಇವತ್ತಿನ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮಾಡ್ತೀನಿ ಈಗ ಬರ್ರಿ.
ನೋಡಿರಿ, ಈಗ ಒಂದು ಹಂಚನ್ನ ಬಿಸಿಗಿಟ್ಟಿನಿ. ಆ ಹಂಚಿಗೆ ಒಂದು ಒಂದು ಬಗಸಿ ಅಷ್ಟು ಅಥವಾ ಒಂದು ಅರ್ಧ ಕಪ್ಪಷ್ಟು ಶೇಂಗಾದ ಕಾಳು ತೊಗೊಂಡಿನಿ. ಆ ಶೇಂಗಾ ಕಾಳನ್ನು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನೀಟಾಗಿ ಎಲ್ಲ ಕಡೆ ಬೇಯಬೇಕು, ಇದು ಹುರಿಬೇಕದು. ನೋಡಿರಿ, ಈಗ ಹುರಿದು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಂಡಿನಿ. ಅದಾದಮೇಲೆ ಒಂದು ಐದರಿಂದ ಏಳೆಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು, ಖಾರ ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೋಬೋದು. ಈಗ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ತಾ ಮಾಡ್ತಾ ನಾನು ಟೊಮೆಟೊ ಕಾಯಿನ ಹೆಚ್ಚಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿನಿ. ಸಣ್ಣ ತೀರ ಸಣ್ಣದಲ್ಲ, ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿನಿ. ಅದನ್ನು ಈಗ ಮೆಣಸಿನ್ಕಾಯಿನ ಜೊತೆಗಿನ ಹುರ್ಕೊಳಕತ್ತಿದ್ದೆ. ಸ್ವಲ್ಪ ಫ್ರೈ ಆದಮೇಲೆ ಎಣ್ಣೆ ಹಾಕಿ ಈಗ ಮತ್ತೆ ಫ್ರೈ ಮಾಡ್ಕೊಳಕತ್ತೀನಿ. ಮುಂಚೆನೇ ಎಣ್ಣೆ ಹಾಕಿ ಹುರಿಬಾರ್ದು, ಸ್ವಲ್ಪ ಅರ್ಧ ಫ್ರೈ ಆದಮೇಲೆ ಎಣ್ಣೆ ಹಾಕಿ ಹುರ್ಕೋಬೇಕಾಗತ್ತೆ. ಅದ್ರ ಜೊತೆಗೇ ಈಗ ನೋಡ್ಬೋದು, ನಾನು ಒಂದು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಮೆಣಸಿನ್ಕಾಯಿ ಟೊಮೆಟೊ ಕಾಯಿ ಜೊತೆಗೆ ಬೆಳ್ಳುಳ್ಳಿನ ಕೂಡ ಹಾಕ್ಕೊಂಡು ಹುರಿಯಾಕತ್ತೀನಿ. ಸ್ವಲ್ಪ ಅದು ಕೂಡ ಚೆನ್ನಾಗಿ ಕೆಂಪಗೆ ಫ್ರೈ ಆಗಬೇಕು. ಟೊಮೆಟೊ ಕಾಯಿ ಅಂತೂ ನೀಟಾಗಿ ಹುರ್ಕೋಬೇಕಾಗತ್ತೆ, ಹಸಿ ಬಿಸಿ ಇರಬಾರ್ದು. ಚೆನ್ನಾಗಿ ಹುರ್ಕೊಂಡ್ವಿ ಅಂದ್ರೆ ಟೇಸ್ಟು ಚಲೋ ಬರ್ತೈತಿ. ಈಗ ನೋಡಿರಿ, ಒಂದು ಸ್ಪೂನಷ್ಟು ನಾನು ಜೀರಿಗೆನ ಹಾಕ್ಕೊಂಡು ಹುರ್ಕೊಳಕತ್ತೀನಿ. ಲಾಸ್ಟಲ್ಲಿ ಜೀರಿಗೆ ಹಾಕೋದ್ರಿಂದ ಅದು ಇದಾಗಂಗಿಲ್ಲ, ವೇಸ್ಟ್ ಆಗಂಗಿಲ್ಲ. ಹಾಗಾಗಿ ಫ್ರೈ ಮಾಡ್ತಾ ಮಾಡ್ತಾ ಅದು ಕಪ್ಪಾಗಿಬಿಡುತ್ತೆ ಬೇಗ. ಅದಕ್ಕೆ ಲಾಸ್ಟಲ್ಲೇ ಜೀರಿಗೆ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ಹುರಿದು ಎಲ್ಲವನ್ನೂ ಹುರಿದ ಮೇಲೆ ಈಗ ಅದನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳಕತ್ತೀನಿ. ಅದು ಆರಬೇಕು, ಆರಿದ ಮೇಲೆ ನಾವು ರುಬ್ಕೋಬೇಕಾಗತ್ತೆ. ನೋಡಿರಿ, ಈಗ ಅದರೊಳಗಿತ್ತಲ್ಲ ಜೀರಿಗೆ, ಅದನ್ನೆಲ್ಲ ಒಂದು ಟಿಶ್ಯೂ ಪೇಪರಿಂದ ತಕ್ಕೊಂಡೆ. ಸ್ವಲ್ಪ ನೆಗಡಿ ಆಗೈತಿ ಫ್ರೆಂಡ್ಸು, ವಾಯ್ಸಲ್ಲಿ ಸ್ವಲ್ಪ ಚೇಂಜಸ್ ಐತಿ, ಅಡ್ಜಸ್ಟ್ ಮಾಡ್ಕೊರಿ. ಈಗ ನೋಡಿರಿ, ಫಸ್ಟು ಮಿಕ್ಸಿ ಜಾರ್ಗೆ ಶೇಂಗಾ ಕಾಳು ಹಾಕ್ಕೊಂಡೆ. ಅದಾದಮೇಲೆ ಹುರಿದಿಟ್ಟಿದ್ನೆಲ್ಲ ಎಲ್ಲನೂ ಟೊಮೆಟೊ ಕಾಯಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಅದನ್ನೆಲ್ಲ ಹಾಕ್ಕೊಂಡೆ. ಅದಾದಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡೆ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಂದು ಎರಡರಿಂದ ಮೂರು ನಾಲ್ಕು ಸ್ಪೂನಷ್ಟು ನಾನು ಗುರಾಳ್ ಪುಡಿ ಹಾಕ್ಕೊಂಡಿನಿ. ಬರೀ ಶೇಂಗಾನಾದರೂ ಹಾಕ್ಕೋಬೋದು, ಗುರಾಳ್ ಪುಡಿ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಶೇಂಗಾ ಮಾತ್ರ ಹಾಕ್ಕೋಬೋದು. ಈಗ ಗುರಾಳ್ ಪುಡಿ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ರುಬ್ಬಕ್ಕಂತ ಹೋಗಿದ್ದೆ, ಮತ್ತು ನೆನಪಾಯಿತು, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ. ಬೆಲ್ಲ ಹಾಕಿ ರುಬ್ಕೊಂಬಂದೀನಿ ನೋಡಿರಿ. ಬೆಲ್ಲನ ಜಾಸ್ತಿ ಹಾಕ್ಕೊಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ತೀರ ಸಿಹಿ ಆದ್ರೂ ತಿನ್ನೋಕೆ ಇಷ್ಟಪಡಲ್ಲ, ಖಾರ ತಿನ್ನೋರಿಗೆ ಸಿಹಿ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಕೆಲವೊಬ್ಬರು ನಮ್ಮೂರ ಸೈಡು ಎಲ್ಲದಕ್ಕೂ ಅಡುಗೆಗೆ ಬೆಲ್ಲ ಸಕ್ಕರೆ ಯೂಸ್ ಮಾಡ್ತಾರೆ. ನನಗಂತೂ ಅಷ್ಟು ತೀರ ಸಕ್ಕರೆ ಬೆಲ್ಲ ಹಾಕಿದ್ರೆ ಇಷ್ಟ ಆಗಲ್ಲ, ಸಿಹಿ ಸಿಹಿ ಅನಿಸುತ್ತೆ. ಅದಕ್ಕೆ ಇದು ಸ್ವಲ್ಪ ಹುಳಿ, ಉಪ್ಪು, ಖಾರ, ಶಿ ಸಿಹಿ ಇರಬೇಕು ಅಂದ್ರೆ ಚೆನ್ನಾಗಿರುತ್ತೆ ಈ ಚಟ್ನಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ನೀಟಾಗಿ ಎಲ್ಲನೂ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬಂದೀನಿ ನೋಡ್ಬೋದು. ಈಗ ನೋಡಿರಿ, ಎಲ್ಲ ಮಿಕ್ಸಿ ಜಾರ್ನಾಗ ಇತ್ತಲ್ಲ, ಅದನ್ನೆಲ್ಲ ನೀಟಾಗಿ ತಕ್ಕೊಂಡು ಒಂದು ಬೌಲ್ಗೆ ಹಾಕಿಟ್ಟಿನಿ. ಈಗ ಅದಕ್ಕೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಟರೆ ಕೊಡ್ಬೋದು, ಇಲ್ಲಾಂದರೆ ಬಿಡ್ಬೋದು, ನಡೀತೈತಿ ಒಗ್ಗರಣೆ ಕೊಟ್ಟಿಲ್ಲ ಅಂದ್ರೂ ಕೂಡ. ಈಗ ಒಗ್ಗರಣೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಬಿಸಿ ಮಾಡಿದೆ. ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಅಥವಾ ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಒಂದು ಸ್ವಲ್ಪ ಕರಿಬೇವು ಮತ್ತು ಒಂದು ಸ್ವಲ್ಪ ಹಿಂಗೆ ಹಾಕಿ ನೋಡ್ಬೋದು, ಚಿಟಪಟ ಅಂತವು ಸಾಸಿವೆ. ಒಂದು ಒಣ ಮೆಣಸಿನ್ಕಾಯಿನ ಮೂರು ಮುರಿದ್ಬಿಟ್ಟು ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ಅದಾದಮೇಲೆ ಫ್ರೈ ಆದಮೇಲೆ ನೋಡಿರಿ ಒಗ್ಗರಣೆ ಕೊಟ್ಟೆ ಚಟ್ನಿಗೆ. ಚಟ್ನಿ ಅಂಕರ ಸೂಪರಾಗಿರುತ್ತೆ ಫ್ರೆಂಡ್ಸು. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಬಿಸಿ ಬಿಸಿ ಅನ್ನದ ಜೊತೆಗೆ ಅಂತೂ ಸೂಪರಾಗಿರ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ನೀವು ಕೂಡ ಇಷ್ಟಪಟ್ಟು ಮಾಡಿಕೊಂಡು ತಿಂತೀರಿ ಪದೇ ಪದೇ, ಅಷ್ಟು ಚೆನ್ನಾಗಿರುತ್ತೆ.
ಫ್ರೆಂಡ್ಸ್ ನೋಡಿರಿ, ಚಟ್ನಿ ರೆಡಿ ಆಯಿತು. ಟೊಮೆಟೊ ಕಾಯಿ ಚಟ್ನಿ ಘಮ ಘಮ ಅಂತೈತಿ. ಈಗ ಬಿಸಿ ಅನ್ನ ನವ್ಯಾಗ ಊಟ ಮಾಡಿಸ್ಬೇಕು. ಅಕ್ಕಿಗೆ ಬಾಯಿಗೆ ಒಂದು ಸ್ವಲ್ಪ ರುಚಿ ಬರುತ್ತೆ. ದಿನಾಲು ಬ್ಯಾಳೆ ಸಾರು, ಆ ಸಾರು ಈ ಸಾರು ಮಾಡ್ಕೊಂಡು ತಿಂದು ಬೇಜಾರಾಗಿರುತ್ತೆ ನೋಡಿರಿ. ಆವಾಗ ಈ ರೀತಿ ಮಾಡ್ಕೋಬೋದು, ಚೆನ್ನಾಗಿರ್ತೈತಿ. ಟೊಮೆಟೊ ಕಾಯಿ ಸಿಕ್ಕಿಲ್ಲ ಅಂದ್ರೆ ಟೊಮೆಟೊ ಹಣ್ಣು ಇರುತ್ತೆ ನೋಡ್ರಿ, ಅದನ್ನು ಸೇಮ್ ಇದೇ ಥರನ ಮಾಡ್ಬೋದು, ಚೆನ್ನಾಗಿರುತ್ತೆ ಅದನ್ನು. ಚಮಚ ತೊಗೊಂತೀನಿ. ಅಳಾಕುಂತಿದ್ಲು ಇಷ್ಟೊತ್ತನ ನಮ್ಮ ನವಕ್ಕ. ಚಮಚ ಎಲ್ಲದವು ಸ್ವಲ್ಪ ಉಣ್ತಾಳಾಕಿ, ಜಾಸ್ತಿ ಉಣ್ಣಲ್ಲ, ಹುಷಾರಿಲ್ದಾಗ ಜಾಸ್ತಿ ಊಟ ಮಾಡಲ್ಲ ಆಕಿ. ಬಿಸಿ ಬಿಸಿ ಅನ್ನ, ಇದ್ರ ಮೇಲೆ ತುಪ್ಪ, ಈ ಚಟ್ನಿ ಹಾಕೊಂಡು ತಿಂದ್ರೆ ಸಖತ್ತಾಗಿರುತ್ತೆ. ಇವತ್ತು ನಾನು ಆಕಿಗೆ ಚ ತುಪ್ಪ ಹಾಕಂಗಿಲ್ಲ, ಯಾಕಂದ್ರೆ ನೆಗಡಿ ಆಗೈತಿ, ಹಂಗಾಗಿ.
ನೆಗಡಿ ಇಲ್ಲ ಅಂದಿದ್ರೆ ತುಪ್ಪ ಹಾಕ್ತಿದ್ದೆ. ಓ ಅವಾಜ್ ನೋಡ್ರಿ ಹೆಂಗೈತಿ. ಅಳಾಕುಂತಿದ್ಲು ಆವಾಗಲೇ. ಮತ್ತು ಮಾಡೋದು ಬಿಟ್ಟು ಹೋಗಿ ಒಂಚೂರು ಹೊರಗೆ ನಿಂದ್ರಿಸಿದೆ, ನಮ್ಮ ಮನೆಯವ್ರು ನೋಡ್ಕೊರಿ ನೀವು ಅಂತಂದು ಬಿಟ್ಟು ಬಂದಿದ್ದೆ. ನೋಡ್ರಿ, ಬಿಸಿ ಬಿಸಿ ಅನ್ನದ ಜೊತೆಗೆ ಟೊಮೆಟೊ ಕಾಯಿ ಚಟ್ನಿ ಸೂಪರಾಗಿರುತ್ತೆ. ಇದನ್ನು ನವ್ಯಾಗ ತಿನ್ನಿಸ್ತೀನಿ, ತಿನ್ನಿಸಿ ನಾನು ತಿಂತೀನಿ. ತಿಂದುಬಿಟ್ಟು ಮನ್ಗಿಸ್ಬೇಕು ಆಕಿನ, ಟ್ಯಾಬ್ಲೆಟ್ ಎಲ್ಲ ಹಾಕಿ ಮನ್ಗಿಸಿ ಆದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ನಾಳೆ ಮಾಡ್ತೀನಿ. Meeshoಯಿಂದ ಒಂದು ಎರಡು ಪ್ರಾಡಕ್ಟ್ ಬಂದವು, ತುಂಬ ಚೆನ್ನಾಗದವು ಕ್ವಾಲಿಟಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಲಂಕಾರಕ್ಕೆ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದೆ. ಮೊನ್ನೆ ಆರ್ಡ್ರ್ ಮಾಡೀನಿ, ಇವತ್ತು ಆಲೆ ಬಂದವು. ಯಾಕೋ ಬೇಗ ಬೇಗ ಆರ್ಡ್ರ್ ಬಂದೈತಿ, ಯಾಕಂದರೆ ಎಂಟನೇ ತಾರೀಕಿಗೆ ಹಬ್ಬ ನೋಡಿರಿ, ಹಾಗಾಗಿ ಬೇಗನೆ ಡೆಲಿವರಿ ಆಗ್ಯಾವ. ಇನ್ನು ಎರಡು ಅದು ಇವತ್ತು, ಇನ್ನೂ ಒಂದು ನಾಲ್ಕೈದು ಅದಾವು, ಅವು ಬಂದ್ವು ಅಂದ್ರೆ ಶೇರ್ ಮಾಡ್ಕೊತೀನಿ. ಆದ್ರೆ ನಿಮ್ಗೆ ಆರ್ಡ್ರ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ತೋರಿಸಿದ್ರು ಅಂತೇಳಿ ಅಂದ್ಕೊಂಡೀನಿ. ಬಟ್ ಇದು ವಿಡಿಯೋ ತುಂಬ ಲೇಟಾಗಿ ಬರುತ್ತೆ ಅನ್ಸುತ್ತೆ, ನೋಡೋಣ. ಊಟ ಮಾಡಿಸ್ತೀನಿ ಆಕೆಗೆ.
ಜ್ವರದ್ದು ಪ್ಯಾರಾಸಿಟಮಲ್.
ಪ್ಯಾರಾಸೆಟಮಾಲ್ ತಿನ್ನ. ನೋಡ್ರಿ, ಊಟ ಆಯಿತು. ನವ್ಯಾಗನು ಊಟ ಮಾಡಿಸಿದೆ. ಊಟ ಮಾಡಿಸಿ ಟ್ಯಾಬ್ಲೆಟು ಸಿರಪ್ ಎಲ್ಲ ಹಾಕಿದೆ. ನೋಡ್ರಿ ಮುಕ್ಕೊಂಡಾಳ, ಇಲ್ಲಿ ತಂದು ಹಾಕಿನಿ. ಆಕಿ ನೋಡ್ರಿ ನನ್ನ ಡ್ರೆಸ್ ಹಾಕೊಂಡಾಳ. ಎದ್ದು ನಿಂದ್ರ ನಮ್ಮಿ, ಏಯ್ ಒಂದ್ಸಲ ಎದ್ದು ನಿಂದ್ರ ನೋಡೋಣ.
ಬೇಡ. ಅಮ್ಮ.
ಎದ್ದು ನಿಂತ್ಕೋ. ನಮ್ಮ ನಮಿತ ದಪ್ಪ ಆದ್ಲಂದ್ರೆ ನನ್ನ ಡ್ರೆಸ್ ಕರೆಕ್ಟಾಗಿ ನೋಡ್ರಿ, ಎಲ್ಲ ಲಳಗ ಒಳಗ ಲಳಗ ಒಳಗಾಗೈತಿ.
ಆಂಟಿ.
ಇದು ಏನು ಲೆಂತ್ ಕರೆಕ್ಟ್ ಆಗೈತಿ, ಮೈಯಾಗ ಸ್ವಲ್ಪ ಲೂಸ್ ಆಗತೈತಿ ಅಷ್ಟೇ.
ಆಂಟಿ ಪಿನ್ನ ಹಾಕೊಂಡಿನ ಪ್ಯಾಂಟಿಗೆ.
ಹಾಂ, ಪ್ಯಾಂಟ್ ಸೊಂಟ ಮತ್ತು ನಮ್ದು ಅಗ್ಲ ನೋಡ್ರಿ, ಆಕಿದು ಈಟ್ ಐತಿ, ಹಂಗಾಗಿ ಪ್ಯಾಂಟಿಗೆ ಪಿನ್ ಹಾಕ್ಕೊಂಡು ಹಾಕ್ಕೊಂಡ.
ಇಷ್ಟ ಐತಿ ನಿಂದ, ಇಷ್ಟ ಐತಿ.
ಹ್ಞೂ ನಿನ್ನೆ ನಾನು ನಿನ್ನೆನ ಇವತ್ತು ಬೆಳಿಗ್ಗೆ ಅಲ್ಲ ಹೇಳಿದ್ದು, ಹಾಂ ನಮಿತಾ ಇದು ನಿಂಗೆ ಆಗ್ಬೋದು ನೋಡಿ ಡ್ರೆಸ್, ನಂಗೆ ಭಾಳ ಟೈಟ್ ಆಗತೈತಿ ಅಂತಂದೆ.
ಇವತ್ತು ಬೆಳಿಗ್ಗೆ.
ಅದಕ್ಕೆ ಸ್ಕೂಲಿಂದ ಬಂದ್ಗುಟ್ಲೆನ ಹಾಕ್ಕೊಂಡು ನಿಂತಾಳೆ ಅದನ್ನು.
ಅದು ನಾನು ನಿನಗೆ ಗೊತ್ತಲಾರ್ದಂಗೆ ಹಾಕೋಬೇಕು ಅಂತ ನಾನು ಹಾಕೊಂಡು ಹಾಕೋತೀನ, ಬಂದು ಬಾಗ್ಲ ತಕ್ಕ ತಟ್ಟ ಬಿಟ್ಟಿ.
ಹ್ಞೂ ಹಿಂಗೆ ನಮ್ಮ ನಮಿತಾ ಹಾಕ್ಕೊಂಡಾಳ, ಚಂದ ಆಗೈತದ.
ತೆಗಿಲ್ಲ ಬೇಡ, ತೆಗಿಲ್ಲ ಬೇಡ.
ನಾವು ಈ ಸಲ ಮಂಚನ ಈ ಕಡೆ ಹಾಕೀವ್ರಿ, ದಕ್ಷಿಣ ಕಡೆ ಸೌತ್ ಕಡೆ ತಲೆ ಮಾಡೀವಿ, ನಾರ್ತ್ ಕಡೆ ಕಾಲು ಮಾಡೀವಿ. ಇದು ಬಟ್ಟೆ ಸ್ಟ್ಯಾಂಡ್ ಅಲ್ಲಿ ಮೂಲೆಗೆ ಇಟ್ಟಿವಿ, ಚೇರು ಹಾಸಿಗೆ ಎಲ್ಲ ಅಲ್ಲಿ ಮೂಲೆಗೆ ಆಗ್ಬಿಡ್ತಾವೆ. ಸ್ವಲ್ಪ ಹಿಂಗೆ ಹಿಂಗೆ ಹಾಕ್ಕೊಂಡಿವಿ ಈ ಸಲ ಮಂಚನ. ಆಗಾಗ ಚೇಂಜ್ ಮಾಡ್ತಾ ಇರಬೇಕು ಮನೆ ವಸ್ತುಗಳನ್ನ, ಅಂದ್ರೆ ಒಂದು ಸ್ವಲ್ಪ ಏನೋ ವಸ್ತು ಹೊಸ ಥರ ಕಾಣಿಸ್ತೈತಿ ಅಂತ ಹೇಳ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ. ಓಕೆ ಫ್ರೆಂಡ್ಸ್, ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತರಿಸಿದ್ನಲ್ಲ, ಈಗ ತೋರ್ಸೋಕ್ಕಾಗಲ್ಲ, ಬೆಳಿಗ್ಗೆ ತೋರಿಸ್ತೀನಂತ. ಏನು ತ ಬಂದಾವು ಅಂತ ಹೇಳ್ಬಿಟ್ಟು ಚೆನ್ನಾಗದಾವು, ತೋರಿಸ್ತೀನಿ ಬೆಳಿಗ್ಗೆ. ಈಗಂತೂ ಆಗೋದಿಲ್ಲ, ಆಕಿನ ಮನ್ಗಿಸ್ಬೇಕು ನೋಡ್ರಿ. ಈಗ ಎದ್ದು ಕುಂದ್ರಾಗತ್ತಾಳ, ನಾ ಪಕ್ಕಕ್ಕೆ ಮುಕ್ಕೊಂಡ್ರೆ ತಾನಾಗ ಗಪ್ಪನ ಮುಕ್ಕೊಂತಾಳೆ. ಈಗ ಏನು ಹಾಂ
ಮಾಡಿ ಹಂಗ ಹಂಗ.
ಮತ್ತೇನ ಹೇಳಕತ್ತಿದ್ವಿ?
ಇಲ್ಲ.
ಊಟ ಆತು. ಚಟ್ನಿ ಅಂತೂ ಸೂಪರ್ ಆಗೈತಿ, ನಾ ಟೊಮೆಟೊ ಕಾಯಿ ಚಟ್ನಿ. ಒಂದು ರೊಟ್ಟಿ ತಿಂದೆ, ಸಜ್ಜಿ ರೊಟ್ಟಿ, ಒಂದು ಸ್ವಲ್ಪ ಇಷ್ಟೇ ಅನ್ನ ಉಂಡೆ. ಓ ಅಯ್ಯೋ, ಏನೋ ಹೇಳ್ತೈತಿ ಗೊಂಬೆ. ಹಾಂ ಹೂನು ಹಾಂ ಮನ್ಗಿಸ್ಬೇಕಾ, ಮುಕ್ಕೋಬೇಕಾ? ಹಾಂ ಮಕ್ಕೋಬೇಕಾ? ಹಾಂ ಆಯ್ತು, ಮಕ್ಕೋ. ನಾನು ಗುಡ್ ನೈಟ್ ಹೇಳ್ಬಿಡುವ. ಗುಡ್ ನೈಟ್. ಹಾಂ good night Namita, good night.
Bye, good night.
ಹ್ಞೂ ಮತ್ತು ಬೆಳಿಗ್ಗೆ ಸಿಗ್ತೀವಿ ಫ್ರೆಂಡ್ಸ್. ಸೊ ಇವಾಗ ಮತ್ತು ಬೆಳಿಗ್ಗೆ ಕಂಟಿನ್ಯೂ ಮಾಡಕತ್ತೀನಿ ಲಾಗು. ಕೆಲಸ ಎಲ್ಲ ಆಯಿತು. ದೇವ್ರಿಗೆ ದೀಪನೂ ಕೂಡ ಹಚ್ಚಿದೆ, ಬರೀ ದೀಪ ಹಚ್ಚಿನಿ ಇವತ್ತು ಗುರುವಾರ, ಹಾಗಾಗಿ ನವ್ಯ ಇಲ್ಲಿ ಕುಂತಾಳ, ಸ್ವಲ್ಪ ಹುಷಾರಿಲ್ಲ ಆಕಿಗೆ ಇನ್ನೂ. ಹೊರಗಡೆ ರಂಗೋಲಿಯನ್ನೆಲ್ಲ ಹಾಕಿ ಹೊಸಲಿ ಪೂಜೆ ಮಾಡಿ ದೀಪ ಹಚ್ಚಿದೆ ಸಿಂಪಲ್ಲಾಗಿ. ಬರ್ರಿ ಈಗ ಪಲಾವ್ ಸೌಂಡ್ ನೋಡ್ರಿ ಹೆಂಗೆ ಬರತ್ತೈತಿ. ಪಲಾವು ಬಿಸಿಗಿಟ್ಟೀನಿ, ಬೆಳಿಗ್ಗೆ ಪಲಾವ್ ಮಾಡಿದ್ದೆ ನಾಷ್ಟಾಕ. ನಮ್ಮ ಮನೆಯವರು ನಮಿತಾಗ ಬಾಕ್ಸಿಗೆ ಮತ್ತು ನಮಗೆ ತಿನ್ನಾಕ ಸೇರಿ ಪಲಾವ್ ಮಾಡಿದ್ದೆ. ಬಿಸಿಗಿಟ್ಟು ಬಂದೀನಿ, ಚಟಪಟ ಅನ್ನಕತ್ತಿತ್ತು. ಸ್ವಲ್ಪ ಬಿಸಿ ಬಿಸಿ ಇದ್ದಾಗ ತಿಂದ್ರೆ ಚಲೋನ, ಇದು ಆರ್ಬಿಟ್ಟೈತಿ, ಚಳಿ ಬೇರೆ ಹೊರಗೆ, ಅದಕ್ಕೆ ಬಿಸಿ ಮಾಡ್ಕೊಳಕತ್ತೀನಿ. ತಿಂತೀನಿ, ತಿಂದು ಮತ್ತು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ನಾವ್ಯಾಗ ಹೊಟ್ಟೆ ಹಸ್ತೈತಿ. ಟೈಮ್ ಹತ್ತು ಗಂಟೆ ಅನ್ನ ಹತ್ತುವರೆ ಆಗೈತಿ. ಇನ್ನೂ ಲಘುನ ಆತು ಇವತ್ತು. ಲಘು ಲಘು ಕೆಲಸ ಮುಗಿಸ್ಕೊಂಬಿಟ್ಟೆ. ಹೊರಗಡೆ ಮೆಟ್ಲು ಅವನ್ನೆಲ್ಲ ಇವತ್ತು ತೊಳ್ಕೊಂಬಿಟ್ಟೆ. ನಾಳೆ ಶುಕ್ರವಾರ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ನಾಳೆ ಈ ಇವತ್ತೆಲ್ಲ ಮೆಟ್ಲೆಲ್ಲ ಒರೆಸ್ಕೊಂಬಿಟ್ಟೆ. ನಾಳೆ ಬೆಳಿಗ್ಗೆ ಮನೆ ಮುಂದಷ್ಟೇ ಒರೆಸ್ಕೊಂಡು ಪೂಜೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಇವತ್ತು ಒರೆಸ್ಕೊಂಬಿಟ್ಟೆ. ಮತ್ತು ನಾಳೆ ಅದು ಒಂದು ಅರ್ಧ ತಾಸು ಬೇಕು ಒರೆಸ್ಕೊಂತ ನಿಂದ್ರಕ್ಕೆ. ನನಗೆ ಹಂಗೆ ಬಿಟ್ಟು ಪೂಜೆ ಮಾಡೋಕ್ಕೂ ಮನ್ಸು ಆಗಂಗಿಲ್ಲ. ಅದೇನೋ ಗೊತ್ತಿಲ್ಲ, ಒಟ್ಟು ಕ್ಲೀನಾಗಿ ಎಲ್ಲ ಕಡೆ ಕ್ಲೀನಾಗಿತ್ತು ಅಂದ್ರೆ ಒಂಥರ ಮನ್ಸಿಗೆ ನೆಮ್ಮದಿ ಇರ್ತೈತಿ. ನಾನು ಸೋಮವಾರದಿಂದ ಅದನ್ನು ಒರೆಸಿದ್ದೇ ಇಲ್ಲ, ಯಾಕಂದ್ರೆ ನಾವ್ಯಾಕೆ ಹುಷಾರಿದ್ದಿದ್ದಿಲ್ಲಲ್ಲ, ಕಣ್ಣಿಗೆ ನಿದ್ದಿದ್ದಿದ್ದಿಲ್ಲ, ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಸೋಮವಾರದಿಂದ ಅದನ್ನು ಕಸ, ಸೋಮವಾರ ಒಂದಿನ ಕಸ ಗುಡಿಸಿದ್ದೆ. ಮಂಗಳವಾರ ಬುಧವಾರ ಎರಡು ದಿನ ಕಸ ಗುಡಿಸಿದ್ದಿಲ್ಲ, ಮೆಟ್ಲು ಮಾತ್ರ ಮನೆ ಮುಂದೆ ಗುಡಿಸ್ಕೊಂಡಿದ್ದೆ. ಕಸ ಸಹಿತ ನಾನು ಅಟ್ಲೀಸ್ಟ್ ಕಸನಾದರೂ ಗುಡಿಸೀನಿ ಅಂದ್ರೆ ಸಮಾಧಾನ ಇರ್ತೈತಿ. ಕಸನೂ ಗುಡಿಸಿದ್ದಿಲ್ಲ, ಹಾಗಾಗಿ ಇವತ್ತು ಕಸ ಗುಡಿಸಿ ನೀಟಾಗೆಲ್ಲ ಮೆಟ್ಲು ಒರೆಸ್ಕೊಂಬಂದೆ. ನನಗೆ ಅದೇನೋ ಗೊತ್ತಿಲ್ಲ, ಒಟ್ಟು ಕ್ಲೀನಾಗಿರಬೇಕು. ಹುಷಾರಿಲ್ಲ ಅಂದ್ರೆ ಅಷ್ಟೇ ನಾನು ಬಿಟ್ಟಿರ್ತೀನಿ. ಇನ್ನು ಮಿಕ್ಕಿದ ದಿನದಲ್ಲಿ ಶುಕ್ರವಾರ ಮತ್ತು ಸೋಮವಾರ ಇಲ್ಲಾಂದ್ರೆ ಮಂಗಳವಾರ ಒರೆಸ್ಕೊತೀನಿ. ಯಾವ ವಾರದಾಗ ಎರಡು ಸಲ ಒರೆಸ್ಕೊತೀನಿ. ನಮ್ಗೆ ಅದು ಸಮಾಧಾನನೇ ಆಗಲ್ಲ, ಮನೆ ಮುಂದೆ ಕ್ಲೀನ್ ಇರಬೇಕು. ನಾನು ಕೆಳಗಡೆ ಇದ್ದಾಗ ಬೆಳಿಗ್ಗೆ ಒಂದು ಟೈಮ್ ಕಸ ಗುಡಿಸ್ತಿದ್ದೆ, ಸಾಯಂಕಾಲನೂ ಒಂದು ಟೈಮ್ ಕಸ ಗುಡಿಸ್ತಿದ್ದೆ. ಅಲ್ಲಿ ಏನಾದರೂ ಧೂಳು ಕಸ ಬಿತ್ತು ಅಂದ್ರೆ ಅಲ್ಲಿ ಓಡಾಡೋಕೆ ಮನ್ಸು ಆಕ್ಕಿದ್ದಿಲ್ಲ ನನಗೆ, ಹಂಗೆ ಆಕ್ಕಿತ್ತು. ಹಂಗೆ ಮಾಡ್ತಿದ್ದೆ ಕ್ಲೀನಾಗಿ. ಇವಾಗಂತೂ ನೋಡಬಾರ್ದು, ಅಲ್ಲಿ ಅಷ್ಟು ಗಲೀಜೈತಿ ಕೆಳಗೆ. ಅವ್ರು ತೊಳೆಯಾರನೋ ನೆಟ್ಟಗೆ ಬರೋದೇ ಇಲ್ಲ. ತೊಳೆಯಾರು ಬಂದ್ರೆ ವಾರದಾಗ ಎರಡು ಸಲ ಬಂದು ತೊಳೆದು ಹೋಕ್ಕಿದ್ರು ಅವ್ರು ಅಷ್ಟೇ. ನಾನು ಅಂಕರ ದಿನಾಲು ಕಸ ಗುಡಿಸ್ಕೊತಿದ್ದೆ, ಸ್ವಚ್ಛಾಗಿ ಇಟ್ಕೊತಿದ್ದೆ. ಇವಾಗಂತ್ರ ಹಾಳು ಬಿದ್ದಂಗೆ ಆಗ್ಬಿಟ್ಟೈತೆ ಅದು ಮುಂದೆ. ಅಲ್ಲಿದೂ ಕಸ ನೋಡಿ ಯಪ್ಪ ಯಾವಾಗ ಕ್ಲೀನ್ ಮಾಡ್ತಾರನ ಇವ್ರು ಅನ್ನಿಸ್ತೈತೆ ನನಗೆ. ನಾಷ್ಟ ಮಾಡ್ತೀನಿ, ಮಾಡಿ ಮತ್ತೆ ಸಿಗ್ತೀನಿ. ನೋಡಿರಿ, ಈಗ ನಾಷ್ಟ ಆಯಿತು. ನಾಷ್ಟ ಮಾಡಿಬಿಟ್ಟು ನಾವೇನ ಕಿಟಕಿಯ ನಿಂದಿರ್ಸೀನಿ. ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ನೆಲ್ಲ, ಒಂದಿಷ್ಟು ಬಂದ ಒಂದು ಮೂರು, ಇನ್ನೂ ಒಂದು ನಾಲ್ಕನ ಐದು ಬರಬೇಕು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆರ್ಡ್ರ್ ಮಾಡಿದ್ದೆ. ಯಾಕಂದ್ರೆ ಹೋಗಿ ಚಿಕ್ಕಪೇಟೆಗೆ ಅಲ್ಲಿ ಇಲ್ಲಿ ಹೋಗಿ ಥರ ಅಷ್ಟು ನಮ್ಗೆ ಟೈಮೂ ಇಲ್ಲ, ಹೋಗೋಕ್ಕೂ ಆಗೋದಿಲ್ಲ. ಈಕಿನ ಬಿಟ್ಟು ಹೋಗಲ್ಲ, ಹೋಗೋಕ್ಕೂ ಆಗಲ್ಲ, ಈಕಿನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಆಮೇಲೆ ನಮ್ಮ ಮನೆಯವ್ರಿಗೆ ರಜೆ ಇದ್ದಾಗೂ ಹೋಗೋಕ್ಕಾಗಲಿಲ್ಲ. ಹೋದ ವಾರ ಹೋಗ್ಬೇಕಾಗಿತ್ತು, ಬಟ್ ಇಲ್ಲಿಂದ ಅಲ್ಲಿಗೆ ಹೋಗೋದು ಒಂದೇ, ಇಲ್ಲೇ ತರ್ಸೋದು ಒಂದ ಅಂತ ಹೇಳ್ಬಿಟ್ಟು ಏನೋ ಸಸ್ತಾ ಸಿಗುತ್ತಾ ಅಂತಾರೆ. ಬಟ್ ಅಲ್ಲಿ ಹೋಗಿ ಬಂದೀನಿ ಒಂದ್ಸಲ, ಇವರೆಲ್ಲ ಚಿಕ್ಕವರಿದ್ದಾಗ. ಅಲ್ಲೆಲ್ಲ ಇದು ಏನಪ್ಪ ಬಟ್ಟೆ ಚೀಪಾಗಿ ಸಿಗ್ತಾವು ಅಂತ ಹೇಳ್ತಾರೆ. ಹೋಗಿದ್ವಿ, ಎಲ್ಲ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗಿ ಇದು ಬಂಡಲ್ಗಟ್ಟಲೆ ತೊಗೊತಾರೆ ನೋಡ್ರಿ ಹೋಲ್ಸೇಲ್, ಅಂಥವ್ರಿಗೆ ಲಾಭ ಅಲ್ಲಿ ಹೋಗಿ ತರಕ್ಕೆ. ಹಂಗಾಗಿ ಅಲ್ಲೆಲ್ಲ ಹೋಗಿ ತರೋಕ್ಕಾಗಲ್ಲ, ನಮಗೂ ಟೈಮೂ ಇಲ್ಲ ಅಲ್ಲಿ ಹೋಗೋಕೆ. ಅದಕ್ಕೆ ಇಲ್ಲೇ ಮೀಶೋದಾಗ ಆರ್ಡ್ರ್ ಮಾಡೀನಿ. ಕೆಲವೊಂದಿಷ್ಟು ಮನ್ಯಾಗ ಅದಾವು ಇನ್ನೂ, ಕೆಲವೊಂದಿಷ್ಟು ಇರ್ಲಾರ್ದು ತರ್ಸೀನಿ. ಆಕಿ ಲಕ್ಷ್ಮಿ ಹೆಂಗೆ ಆಶೀರ್ವಾದ ಮಾಡ್ತಾಳೆ ವರ್ಷ ವರ್ಷ ಹಂಗೆ ಪೂಜೆದು ಐಟಮ್ಸ್ನ ಇಂಪ್ರೂವ್ ಮಾಡ್ಕೊತ ಹೋಗೋದು. ಇದು ನೋಡ್ರಿ, ಇದು ಇರಲಿಲ್ಲ ಹಾರ ಹಾಕಕ್ಕೆ, ಹಾರ ನಿಂದಿರ್ತಾನೆ ಇರಲಿಲ್ಲ ಲಕ್ಷ್ಮಿಗೆ ಹೂವಿನ ಹಾರ ಹಾಕಿದ್ರೆ. ಅದಕ್ಕೆ ಇದನ್ನು ಹೂವಿನ ಹಾರ ಹಾಕಕ್ಕೆ ಮತ್ತು ಇಲ್ಲಿ ಜುಟ್ಟು ಇರುತ್ತೆ ನೋಡ್ರಿ ಲಕ್ಷ್ಮಿದು, ಅದಕ್ಕೆ ಹಾಕಿಬಿಟ್ಟು ಇಲ್ಲಿ ಇಲ್ಲೆಲ್ಲ ಹೂವಿನ ಹಾರ ಹಾಕಕ್ಕೆ ಚಲೋ ಆಕೈತೆ ಅಂತ ಹೇಳ್ಬಿಟ್ಟು ಇದನ್ನೊಂದು ಆರ್ಡ್ರ್ ಮಾಡಿದ್ದೆ. ಇದಕ್ಕೆ ಎಷ್ಟೋ ಇನ್ನೂರ ಚಿಲ್ಲರೆ ಕೊಟ್ಟೀನಿ ಫ್ರೆಂಡ್ಸ್. ಸೈಡಲ್ಲಿ ಹಾಕಿರ್ತೀನಿ ನಾನು ರೇಟ್ ಎಷ್ಟೈತಿ ಅಂತ ಹೇಳ್ಬಿಟ್ಟು. ರೇಟ್ ಜಾಸ್ತಿ ಆಯಿತು ಅನ್ಸುತ್ತೆ ನನಗಂತೂ, ಇದು ಅಷ್ಟು ಕಾಸ್ಟ್ಲಿ ಆಯಿತು ಭಾಳ. ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಿ ತರೋಕ್ಕಾಗಲ್ಲಲ್ಲ, ಮನೆಗೆ ಬಂದು ಕೊಡ್ತಾರನ್ನೋ ಒಂದು ಇದಕ್ಕೆ ತೊಗೊಂಡೆ. ಇದನ್ನು ಇಂಥದ್ದು ನಾನು ಬೇರೆ ವೆಬ್ಸೈಟಲ್ಲಿ ಚೆಕ್ ಮಾಡಿದೆ, ಅದೆಲ್ಲ ಇನ್ನೂ ಜಾಸ್ತಿ ಐತಿ. ಮೀಶೋದಲ್ಲಿ ಕಡಿಮೆ ಇತ್ತು, ಇದಕ್ಕಿಂತ ಅಲ್ಲಿ ಜಾಸ್ತಿ ಇತ್ತು. ಪರವಾಗಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಇಟ್ಕೊಂಡಿನಿ, ರಿಟರ್ನ್ ಏನು ಮಾಡಲಿಲ್ಲ. ಕ್ವಾಲಿಟಿ ಚಲೋ ಐತಿ, ಗಟ್ಟಿ ಐತಿ, ಸ್ವಲ್ಪ ವೇಟ್ ಐತಿ, ಪರವಾಗಿಲ್ಲ. ಈಗ ಒಂದು ಸಲ ತೊಗೊಂಡ್ವಿ ಅಂದ್ರೆ ಪದೇ ಪದೇ ಇದನ್ನ ತೊಗೊಳೋ ಅವಶ್ಯಕತೆ ಇರಲ್ಲ. ವರ್ಷಾಂಗಟ್ಲೆ ನಾವು ಇದನ್ನು ಪ್ರತಿ ವರ್ಷವೂ ಯೂಸ್ ಮಾಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತಾರೆ ನೋಡ್ರಿ, ಹಂಗೆ ತೊಗೊಂಡೆ ಇದು ಒಂದು. ಆಮೇಲೆ ಕಟ್ಟಿಟ್ಟಿನ ಬಿಚ್ಚಿ ನೋಡೀನಿ ನಿನ್ನ ಬಂದ್ಬಿಟ್ಲೆ, ಯಾಕಂದ್ರೆ ಚೆನ್ನಾಗಿಲ್ಲ ಅಂದ್ರೆ ರಿಟರ್ನ್ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಮಹಾಲಕ್ಷ್ಮಿಗೆ ಕಿವಿ ಓಲೆ ಇರಲಿಲ್ಲ, ಹಾಗಾಗಿ ಕಿವಿ ಓಲೆ ಆರ್ಡ್ರ್ ಮಾಡ್ಬೇಕು ಅಂದ್ಕೊಂಡೆ ಜುಮ್ಕಿನ. ಮನೆಗಿದ್ದು ಬಟ್ ಯೂಸ್ ಮಾಡಿದ್ದು ಹಾಕಬಾರ್ದು ನೋಡ್ರಿ, ಅದಕ್ಕೆ ಸಪ್ರೇಟಾಗಿ ಆಕಿಗೆ ಮಹಾಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಇದೊಂದು ಚೌಕರ್, ಬರೀ ಜುಮ್ಕಿ ಏನು ತೊಗೊಳೋದು ಅಂತ ಹೇಳ್ಬಿಟ್ಟು ಇದೊಂದು ಚೌಕರ್ ಆರ್ಡ್ರ್ ಮಾಡಿದ್ದೆ, ತೋರಿಸ್ತೀನಿ ರೀ ಚಂದಾಗ. ನನಗಂತೂ ಭಾಳ ಇಷ್ಟ ಆಯ್ತು ನೋಡ್ರಿ ಮೀಶೋದೊಳಗೆ ಐಟಮ್ಸ್ ಅಷ್ಟು ಇಷ್ಟ ಆಗ್ತಿದ್ದಿಲ್ಲ ನನಗೆ, ಬಟ್ ಇದು ಮಾತ್ರ ಸಖತ್ತಾಗೈತಿ ಫ್ರೆಂಡ್ಸು, ಎಷ್ಟು ಚೆನ್ನಾಗೈತಿ. ನಾನೇ ಯೂಸ್ ಮಾಡೇನ ಹಾಕ್ಕೊಲ್ಲೇನ ಅನಿಸ್ತೈತಿ, ಬಟ್ ಇಂಥವೆಲ್ಲ ಹಾಕ್ಕೊಳಂಗಿಲ್ಲ ನಾನು ಜಾಸ್ತಿ. ಅದಕ್ಕೆ ನೋಡ್ರಿ ಎಷ್ಟು ಚಂದ ಐತಿ ಫ್ರೆಂಡ್ಸು, ಪಳ ಪಳ ಹೊಳಿತೈತಿ. ರಾತ್ರಿ ಅಂತೂ ಇನ್ನೂ ಚಂದ ಕಾಣಿಸುತ್ತೆ, ಕೊಳ್ಳಿಗಂತೂ ಸಖತ್ತಾಗಿರುತ್ತೆ ನೋಡ್ಬೋದು. ನಾ ಹಾಕ್ಕೊಳಂಗಿಲ್ಲ, ದೇವ್ರಿಗೆ ಅಂತ ತರ್ಸೀನಿ ಇದನ್ನು. ಒಂದು ಕಾಸಿನ ಸರ ಐತಿ, ಒಂದು ಇಲ್ಲಿವರೆಗೂ ಬರೋವಂಥ ನಕ್ಲೆಸ್ ಐತಿ, ಒಂದು ಕಾಸಿನ ಸರ ಇಲ್ಲಿ ಮಟ್ಟ ಬರ್ತೈತಿ ಲಕ್ಷ್ಮಿಗೆ. ಹಂಗಾಗಿ ಇದು ಒಂದು ಚೌಕರ್ ಇರಲಿ, ಬರೀ ಜುಮ್ಕಿ ಏನು ಆರ್ಡ್ರ್ ಮಾಡೋದು ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಅದ್ರ ಜೊತೆಗೆ ಮಾಡಿದೆ. ಜುಮ್ಕಿನೂ ಕೂಡ ಅಷ್ಟೇ ಚೆನ್ನಾಗದ, ನಂಗೆ ಭಾಳ ಇಷ್ಟ ಆಯಿತು ಈ ಪ್ರಾಡಕ್ಟ್ ಮಾತ್ರ, ಭಾಳ ಖುಷಿನೂ ಆಯಿತು. ಒಂದೊಂದು ತೊಗೊಂಡಿರ್ತೀವಿ, ಅದು ಏನೋ ಒಂಥರ ಚೆನ್ನಾಗಿರಲ್ಲ, ಆದರೂ ಅವು ಅಷ್ಟು ಚೆನ್ನಾಗಿರಂಗಿಲ್ಲ. ಬಟ್ ಇವು ಮಾತ್ರ ಅಷ್ಟು ಸಖತ್ತಾಗಿದಾವೆ ಫ್ರೆಂಡ್ಸ್. ನೋಡಿರಿ ಎಷ್ಟು ಚಂದ ಅದ ನೋಡ್ರಿ, ಹೆಣ್ಮಕ್ಳು ಹಾಕ್ಕೊಂತಾರೆ ನೋಡ್ರಿ, ಹಾಕ್ಕೋಬೋದು ತೊಗೊಂಡು, ಮಸ್ತ್ ಅದ. ನಾನಂಕರ್ ಯೂಸ್ ಮಾಡಲ್ಲ ಇಂಥವೆಲ್ಲ, ಬಟ್ ಕೆಲವೊಬ್ರು ಹಾಕ್ಕೊಂತಾರೆ, ಏನಾದರೂ ಫಂಕ್ಷನ್ ಅಲ್ಲೆಲ್ಲ ಹೋದಾಗ ಹಬ್ಬದಾಗ ಹಾಕ್ಕೊಂಡಿರ್ತಾರೆ. ಎಷ್ಟು ಚಂದ ಅದ ನೋಡ್ರಿ ಫ್ರೆಂಡ್ಸ್, ಮಸ್ತ್ ಅದ.
ಸಖತ್ತದ. ಈ ಸಲ ನಮ್ಮ ವರಮಹಾಲಕ್ಷ್ಮಿ ಭರ್ಜರಿ ಅಕ್ಕಳ. ನನಗೆ ಭಾಳ ಇಷ್ಟ ಆಗ್ಯಾವ ಇವು. ತಗೋಬೇಕು ಅನ್ಸುತ್ತಾ, ನನಗೂ ಒಂದು ಜೊತೆ ತೊಗೊಲೇನ ಅನ್ಸುತ್ತೆ, ಬಟ್ ಹಾಕೊಳೋದೇ ಇಲ್ಲ. ತೊಗೊಂಡು ತೊಗೊಂಡು ಹಂಗೆ ಸುಮ್ಮನೆ ಇಡೋದು, ಎಲ್ಲಿ ಹೋಗಲ್ಲ ಬರೋದಿಲ್ಲ, ಮನ್ಯಾಗ ಇರ್ತೀವಿ, ಹಬ್ಬ ಹುಣ್ಣಿಮೆ ಅಷ್ಟೇ, ಏನಾದರೂ ಹಾಕ್ಕೊಂಡ್ರೆ ಬಿಟ್ರೆ. ಬಟ್ ಯೂಸ್ ಮಾಡೋಂಗಿಲ್ಲ, ತೊಗೊಂಡು ದುಡ್ಡು ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು ಬೇಡ. ಇದು ಲಕ್ಷ್ಮಿಗೆ ವರ್ಷ ವರ್ಷ ಕುಂದ್ರಸ್ದಾಗ ಹಾಕಕ್ಕೆ ಬರ್ತಾವ ಅಂತ ಹೇಳ್ಬಿಟ್ಟು ತೊಗೊಂಡೆ. ಮಸ್ತ್ ಐತಿ, ನನಗಂತೂ ಭಾಳ ಇಷ್ಟ ಅದು. ಇವು ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟೈತೆ ನನಗಂತೂ. ನಿನ್ನಿಲಿಂತ್ರ ನಮ್ಮ ನಮಿತಾಗ ನಮ್ಮ ಮನೆಯವ್ರಿಗೆ ನೋಡ್ರಿ ಎಷ್ಟು ಚಂದ ಐತೆ ನೋಡ್ರಿ, ಎಷ್ಟು ಚಲೋ ಇದು ಬಂದೈತೆ ನೋಡ್ರಿ ಕಡಿಮೆ ರೇಟಿಗೆ. ಇದ್ರದ್ದು ರೇಟ್ ಎಷ್ಟು ಅಂತ ನಾನು ಸೈಡಲ್ಲಿ ಫೋಟೋ ಹಾಕಿರ್ತೀನಿ ಫ್ರೆಂಡ್ಸ್. ನೋಡಿರಿ ಮಸ್ತ್ ಐತಿ, ಸೂಪರ್. ಇವು ಇದು ನೀವೇನಾದರೂ ಈ ಥರದ್ದು ಹಾಕ್ಕೊಂತೀರಂದ್ರೆ ತರಿಸ್ಕೋಬೋದು ಫ್ರೆಂಡ್ಸ್. ಮಸ್ತ್ ಐತಿ, ಖುಷಿ ಆಯಿತು ನನಗಂತೂ. ಪದೇ ಪದೇ ಅದನ್ನ ಹೇಳ್ತೀನಿ ಅನ್ಕೋಬೇಡ್ರಿ, ಯಾಕಂದ್ರೆ ಒಂದೊಂದು ಸಲ ಭಾಳ ಡಿಸಪಾಯಿಂಟ್ಮೆಂಟ್ ಆಗಿರ್ತೈತಿ. ಏನಾದರೂ ತರಿಸಿರ್ತೀವಲ್ಲ, ಆವಾಗ ಚೆನ್ನಾಗಿ ಬರಲಿಲ್ಲ ಅಂದ್ರೆ ಬೇಜಾರಾಗ್ಬಿಡ್ತೈತಿ, ಇನ್ನೊಂದು ಸಲ ತರಿಸ್ಲೇಬಾರ್ದು ಅನ್ಸುತ್ತೆ. ಆದ್ರೂ ನಮ್ಗೆ ಇದು ಮೀಶೋದಲ್ಲಿ ಕೆಲವೊಂದಿಷ್ಟು ಕಡಿಮೆ ರೇಟ್ ಸಿಗ್ತಾವೆ. ಇವು ಎರಡು ಅದು ಒಂದು ಬಂದೈತಿ. ಆಮೇಲೆ ಇನ್ನೊಂದು ಸ್ಟ್ಯಾಂಡು, ಲಕ್ಷ್ಮಿನ ಹೈಟ್ ಮಾಡೋಕೆ ಅಂತ ಹೇಳ್ಬಿಟ್ಟು ತರ್ಸೀನಿ ಇದನ್ನು. ಓ ಇರ್ರಿ, ಚಾಕು ತೊಗೊಂಬಂದು ಇಟ್ಕೊಲಿಲ್ಲ ನಾನು, ಹಂಗೆ ಬಂದು ಕುತ್ಕೊಂಡೆ. ಚಾಕು ತೊಗೊಂಬಂದು ಓಪನ್ ಮಾಡ್ತೀನಿ ಫ್ರೆಂಡ್ಸ್. ಓಪನ್ ಮಾಡಿದೆ ಚಾಕು ತೊಗೊಂಬಂದು. ಇದು ಏಯ್ ಚಿನ್ನಿ, ಹ್ಞೂ ಈ ಥರ ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಪಾಟ್, ಫ್ಲವರ್ ಪಾಟು, ಮನೆ ಮುಂದೆ ಪ್ಲಾ ಪಾಟ್ ಇಟ್ಕೊಂಡಿರ್ತೀವಿ ನೋಡ್ರಿ ಪ್ಲ್ಯಾಂಟ್ದು, ಅದಕ್ಕೆ ಇಡೋದಿದು. ಬಟ್ ನಾನು ಇದನ್ನು ಲಕ್ಷ್ಮಿಗೆ ಹೈಟ್ ಮಾಡೋಕ್ಕಂತ ಹೇಳ್ಬಿಟ್ಟು ಇದನ್ನ ತೊಗೊಂಡಿನಿ. ಇದ್ರ ಮೇಲ್ಗಡೆ ಪೀಠ ಇಟ್ಬಿಟ್ಟು ಕಳ್ಸ ಕುಂದ್ರಿಸ್ತೀನಿ. ಟೇಬಲ್ ಟೇಬಲ್ ಮ್ಯಾಗ ಇಟ್ಟಿರ್ತೀವಿ, ಆ ಟೇಬಲ್ ಮೇಲೆ ಇದೊಂದು ಚಿಕ್ಕದಿಟ್ಟು ಸೀರೆ ಉಡ್ಸಿದ್ರೆ ಚಂದ ಕಾಣುತ್ತೆ, ಹೈಟ್ ಕಾಣಿಸ್ತೈತಿ ಅಂತ ಹೇಳ್ಬಿಟ್ಟು ಅದಕ್ಕೆ ಇಲ್ಲಿ ಕಾಲೊಳಗೆ ಹಾಕವು ಇವು ಕೊಟ್ರೆ. ಇರಮ್ಮ ಆಯಿತು, ಆಕಿಗೆ ಸ್ನಾನ ಮಾಡಿಸಿ ಮನ್ಗಿಸ್ಬೇಕು ನೋಡ್ರಿ. ಎಷ್ಟೊತ್ತನ ಸುಮ್ಮನದ ಒಂದು ಎಕ್ಸ್ಟ್ರಾನ ಕೊಟ್ಟಾರ, ಐದು ಕೊಟ್ಟಾರ ಇದ್ರೊಳಗೆ, ಒಂದು ಕಳೆದ್ರು ಒಂದು ಬರುತ್ತಾ ಅಂತ ಹೇಳ್ಬಿಟ್ಟು ನೋಡ್ರಿ ಈ ಥರ ಹಾಕೋದು. ಚಲೋ ಐತಿ, ಕ್ವಾಲಿಟಿ ಚಲೋ ಐತಿ. ಅದೇ ರೇಟ್ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನಾನು, ನೆನಪಿಲ್ಲ ನನಗೆ, ಯಾಕಂದ್ರೆ ಇರೋದು ಇದು ಒಂದೇ ಫೋನು, ಇನ್ನೊಂದು ಫೋನ್ ಐತಿ, ಬಟ್ ಅದನ್ನು ಮೀಶೋ ಇಲ್ಲ ಅದ್ರೊಳಗೆ. ಅದಕ್ಕೆ ಒಂದು ಎಕ್ಸ್ಟ್ರಾನ ಕೊಟ್ಟಾರ ನೋಡ್ರಿ. ನಾಲ್ಕು ಕಡೆ ಒಂದೊಂದು ಕೊಟ್ರೆ ಮತ್ತು ಒಂದು ಎಕ್ಸ್ಟ್ರಾ ಕೊಟ್ರೆ. ಇದೊಂದು ಗ್ರಿಪ್ ಕುಂದಿರ್ತಾವ ಅಂತ ಹೇಳ್ಬಿಟ್ಟು. ಚೆನ್ನಾಗೈತಿ ಫ್ರೆಂಡ್ಸ್, ಕ್ವಾಲಿಟಿ ಸಖತ್ತಾಗೈತಿ, ಖುಷಿ ಆಯಿತು. ಫಿನಿಶಿಂಗ್ ಕೂಡ ಅಷ್ಟೇ ಈ ಸಲ ಚೆನ್ನಾಗಿ ಮಾಡ್ರ. ಆದ್ರೂ ಇಲ್ಲೊಂದು ಚೂರು ಇದೈತಿ, ಪೇಂಟು ಅದೆಲ್ಲ ಕಿತ್ಕೊಂಡು ಹೋದಂಗೆ ಐತಿ, ಪರವಾಗಿಲ್ಲ ಚೆನ್ನಾಗೈತಿ. ಹೈಟ್ ಇದು ವೇಟ್ ಹಿಡಿತೈತಿ, ಚೆನ್ನಾಗೈತಿ. ಮನೆ ಮುಂದೆ ಪ್ಲಾ ಪ್ಲ್ಯಾಂಟ್ ಇಟ್ಟಿರ್ತಾರಲ್ಲ, ಅದಕ್ಕೆ ಅದ್ರ ಸ್ಟ್ಯಾಂಡ್ ಇದು. ಸಿಂಗಲ್ ಪೀಸ್ ನಂಗೆ ಬೇಕಾಗಿತ್ತು, ಹಾಗಾಗಿ ಇದು ಒಂದು ಆರ್ಡ್ರ್ ಮಾಡಿಕೊಂಡೆ. ಚೆನ್ನಾಗೈತಿ, ಇಷ್ಟ ಆಯ್ತು ನೋಡ್ರಿ. ಇನ್ನೂ ಬರ್ತಾವು, ಅದನ್ನು ವಿಡಿಯೋ ಲೇಟ್ ಆಕಾವು ಬರೋದು, ಅದಕ್ಕೆ ನೋಡ್ತೀನಿ ಇವತ್ತು ಅಥವಾ ನಾಳೆಗೆ ಎರಡೆರಡು ವಿಡಿಯೋ ಹಾಕ್ಬಿಡ್ತೀನಿ. ಒಂದು ನಾಲ್ಕು ವಿಡಿಯೋ ಅದಾವು, ಮತ್ತು ಇನ್ನು ಮುಂದೆ ಆಗ್ಬಿಡ್ತೈತಿ ಪಂಚಮಿ ಹಬ್ಬದ್ದು ಅದೆಲ್ಲ. ಹೆಂಗದವು ಪ್ರಾಡಕ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ನಿಮ್ಗೆ ಇಷ್ಟ ಆದ್ರೆ. ಇವಾಗ ನೀವು ಆರ್ಡ್ರ್ ಮಾಡಿದ್ರೆ ಅದು ಈ ಯಾಕೋ ಏನೋ ಬೇಗ ಬಂದ್ವು, ಇಲ್ಲಾಂದ್ರೆ ಆರು ದಿನ ಐದು ದಿನ ಹಿಂಗೆ ಲೇಟಾಗಿ ಬರ್ತಿದ್ವು. ಬಟ್ ಈ ಸಲ ಬೇಗನೆ ಬಂದೈತಿ, ಯಾಕಂದ್ರೆ ಹಬ್ಬದ್ದು ಎಲ್ಲ ಆರ್ಡ್ರ್ ಮಾಡಿರೋದು, ಅದಕ್ಕೆ ಬೇಗ ಬಂದೈತಿ ಅಂತ ನನಗೆ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಬಂದಿದ್ದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇದು ಇವತ್ತ ಬಂತು ಬೆಳಿಗ್ಗೆ, ನಾವ್ಯಾಗ ನಾಷ್ಟ ಮಾಡಸಕತ್ತಿದ್ದೆ, ಬಂದರು ಅವರು, ಬಂದು ಕೊಟ್ಟು ಹೋದರು. ಅದನ್ನು ಇವತ್ತು ವೀಡಿಯೋದೊಳಗೆ ಶೇರ್ ಮಾಡ್ಕೊಂಡಿನಿ. ಮತ್ತು ಬಂದಿದ್ದು ನೋಡೋಣ ಹೆಂಗಿರ್ತಾವಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಇವತ್ತಿನ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿಂದ ಮತ್ತು ಕಂಟಿನ್ಯೂ ವ್ಲಾಗು ಮತ್ತು ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.